ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜೀಬಾಯಿ. ಇವತ್ತು ನಾವು ಸುಕ್ಷೇತ್ರ ಐತಿಹಾಸಿಕ ಕಸಮಳಿ ಗ್ರಾಮದಲ್ಲಿದ್ದೇವೆ. ಕಸಮಳಿ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಜರುಗ್ತಾ ಇದೆ. ಇದರ ಸಂಪೂರ್ಣ ವಿವರಣೆಯನ್ನ ವೀಕ್ಷಕರೇ ತಮ್ಮ ಮುಂದೆ ನಾವು ಇಡ್ತಾ ಇದ್ದೇವೆ. ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸರ್ಕಾರ ಸಾಕಷ್ಟು ಒಂದು ಯೋಜನೆಗಳನ್ನು ತಂದರೂ ಕೂಡ ಸರ್ಕಾರ ಸರ್ಕಾರಿ ಶಾಲೆಗಳು ಇವತ್ತು ಅವಸಾನದ ಅಂಚದಲ್ಲಿ ಇದೆ ಅಂತ ನಾವು ಹೇಳಬೇಕಾಗಿದೆ. ಯಾಕಂದ್ರೆ ಸಾಕಷ್ಟು ಕಡೆ ನಾವು ಹೋಗೋದಾಗ ಹಾಜರಾತಿ ಬಹಳಷ್ಟು ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಆದರೆ ಇವತ್ತು ಸ್ವತಃ ಕಸಮಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು, ಎಸ್ ಡಿ ಎಂ ಸಿ ಅವರು, ಎಲ್ಲ ಶಿಕ್ಷಕರು ಸೇರಿಕೊಂಡು ಒಂದು ವಿಶೇಷವಾದಂತಹ ಒಂದು ರೀತಿಯಲ್ಲಿ ಕೇವಲ ಇಲ್ಲಿ ಒಂದು ಒಂದನೇತೆಯಿಂದ ಐದನೇತೆವರೆಗೆ ಮಾತ್ರ ಶಾಲೆ ಇದ್ರೂ ಕೂಡ ಒಂದು ಭರ್ಜರಿಯಾಗಿ ಇವತ್ತು ಸ್ನೇಹ ಸಮ್ಮೇಳನ ಆಯೋಜನೆ ಮಾಡುವ ಮೂಲಕ ಇವತ್ತು ಒಂದು ಮಹತ್ವದ ಹೆಜ್ಜೆಯನ್ನ ಈ ಗ್ರಾಮಸ್ಥರು ಹಾಗೂ ಶಿಕ್ಷಕರು ಇಟ್ಟಿದ್ದಾರೆ ಅಂತ ನಾವು ವೀಕ್ಷಕರೇ ತಮಗೆ ಮನಮುಟ್ಟುವ ರೀತಿಯಲ್ಲಿ ನಾವು ಹೇಳಬೇಕಾಗಿದೆ. ಸಾಕಷ್ಟು ಇಲ್ಲಿ ಈ ಈ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು M B B S, B H M S, engineering ಅಂತ ಪದವಿಗಳನ್ನು ಪಡ್ಕೊಂಡು ಉನ್ನತ ವ್ಯಾಸಂಗ ಮಾಡಿ ತಮ್ಮ ಜೀವನವನ್ನ ಉನ್ನತ ಮಟ್ಟದಲ್ಲಿ ಇವತ್ತ ನಿರ್ವಹಣೆ ಮಾಡ್ತಕ್ಕಂಥ ಉದಾಹರಣೆಗಳು ಇಲ್ಲಿ ಸಾಕಷ್ಟು ಸಿಗ್ತಾ ಇವೆ. ಅದಕ್ಕಾಗಿ ವೀಕ್ಷಕರೇ, ತಾವು ಈ ಕನ್ನಡ ಶಾಲೆ ಮತ್ತು ಸರ್ಕಾರಿ ಶಾಲೆಗಳು ಅನ್ನೋ ಭೇದ ಭಾವನೆ ಮಾಡದೆ ಕಾನ್ವೆಂಟ್ ಕಡೆಗೆ ತಮ್ಮ ಒಂದು ಲಕ್ಷ್ಯವನ್ನು ಕೊಡದೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಉಳಿಸುವಂತ ಒಂದು ಕೆಲಸವನ್ನ ಯಾವ ರೀತಿ ಕಸಮಳಿ ಗ್ರಾಮದಲ್ಲಿ ಮಾಡ್ಲ ಮಾಡಲಾಗ್ತಾ ಇದೆ, ಅದೇ ಒಂದು ರೀತಿಯಲ್ಲಿ ತಾವೆಲ್ಲರೂ ಕೂಡ ತಮ್ಮ ಗ್ರಾಮದ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತ ಒಂದು ಕೆಲಸ ಮಾಡಬೇಕು. ಸರ್ಕಾರದ ಜೊತೆಗೆ, ಇಲಾಖೆಯ ಜೊತೆಗೆ ಕೈ ಜೋಡಿಸಬೇಕಂತ ಹೇಳಿ ನಾವು ಗಡಿನಾಡು ಸಮಾಚಾರದ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಈಗ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಒಂದು ವಿವರಣೆ ಕೊಡಲಿಕ್ಕೆ ನಮ್ಮ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬು ಮಡಾಕರ್ ಅವರು ಎಸ್ ಡಿ ಎಂ ಸಿ ಅಧ್ಯಕ್ಷ ಅಧ್ಯಕ್ಷರಾಗಿ ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ಅವರ ಅವರು ಅವರೊಂದಿಗೆ ತಮ್ಮನ್ನ ನಾನು ಜಾಯಿನ್ ಮಾಡ್ತಾ ಇದ್ದೇನೆ. ಅವರು ಏನನ್ನು ಹೇಳ್ತಾರೆ ಅನ್ನೋದನ್ನ ತಾವು ದಯವಿಟ್ಟು ಕೇಳ್ಕೊಂಡು ತಮ್ಮ ಶಾಲೆಗಳನ್ನು ಕೂಡ ಅಭಿವೃದ್ಧಿ ಪಡಿಸಬೇಕಂತ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಾವು ಈಗಾಗಲೇ ಈ ಒಂದು ಶಾಲೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದೀರಿ. ಈ ಶಾಲೆಯನ್ನ ಉಳಿಸುವ ನಿಟ್ಟಿನಲ್ಲಿ ತಾವೆಲ್ಲ ಗ್ರಾಮಸ್ಥರು ಕೂಡ ವಿಶೇಷವಾದಂತಹ ಒಂದು ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ಮೊದಲಿಗೆ ನಾನು ಕಸಮಳಗಿ ಗ್ರಾಮದಿಂದ ನಿಮ್ಮ ಗಡಿನಾಡ ರಕ್ಷಣಾ ವೇದಿಕೆಯ ನಿಮ್ಮ ಸಮಾಚಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ನಾವು ಕಸಮಳಗಿ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ಇಲ್ಲಿ ಕಲಿಸಿದಂಥ ಮಾಜಿ ಗುರುಗಳಾಗಲಿ ಆಗ ಮತ್ತು ಇಲ್ಲಿ ಕಲಿತಂಥ ಮಾಜಿ ಎಲ್ಲ ವಿದ್ಯಾ ಹಳೆಯ ವಿದ್ಯಾರ್ಥಿಗಳ ಎಲ್ಲರೂ ಸೇರಿಕೊಂಡು ಇವತ್ತು ಸ್ನೇಹ ಸಮ್ಮೇಳನವನ್ನು ನಾವು ಅದ್ಧೂರಿಯಾಗಿ ಒಂದು ಮಾದರಿಯ ರೀತಿಯಲ್ಲಿ ನಾವು ಗಡಿನಾಡ ನಮ್ಮ ತಾಲೂಕು ಗಡಿನಾಡಿನಲ್ಲಿ ತಾಲೂಕಿನಲ್ಲಿ ಗಡಿನಾಡಿ ಹಳ್ಳಿ ನಮ್ಮದು. ಈ ಹಳ್ಳಿಯಲ್ಲಿ ನಾವು ಈಗ ನಮ್ಮ ಶಾಲೆಗಳು ಒಂದು ದುಸ್ಥಿತಿಗೆ ಹೋಗ್ತಾ ಇರುವ ಪರಿಸ್ಥಿತಿಯಲ್ಲಿ ಸರ್ಕಾರ ನಿರ್ಲಕ್ಷ್ಯದಿಂದ ಇಲ್ಲಿ ಭಾಳ ನಮ್ಮ ಶಾಲೆಗಳನ್ನು ಕಡೆಗಣಿಸ್ತಾ ಇದೆ. ಆ ಕಾರಣದಿಂದ ನಾವು ಶಾಲೆಯನ್ನು ಉಳಿಸಲಿಕ್ಕೆ ಇವತ್ತು ಒಂದು ಸ್ನೇಹ ಸಮ್ಮೇಳನವನ್ನು ಇಲ್ಲಿ ಕಲಿತಂಥ ಹಳೆಯ ವಿದ್ಯಾರ್ಥಿ ಮತ್ತು ಇಲ್ಲಿ ಕ ಕಲಿಸಿದಂಥ ಗುರುಗಳನ್ನು ಒಂದು ಸ್ನೇಹ ಸಮ್ಮೇಳನಕ್ಕೆ ಅವ್ರನ್ನ ಬರಮಾಡಿಕೊಂಡು ಇವತ್ತು ನಾವು ಸರ್ಕಾರಕ್ಕೆ ಈ ಕನ್ನಡ ಶಾಲೆ ಉಳಿದರೆ ನಮ್ಮ ಶಾಲೆಗೆ ಕಲಿಸಿದಂಥ ಗುರುಗಳಿಗೆ ಅಂಥ ಒಂದು ಗೌರವ ಸಿಗ್ತದೆ. ಮತ್ತು ಕಲಿತ ಹೋದಂಥ ಅನೇಕ ವಿದ್ಯಾರ್ಥಿಗಳು ಕಂಡಕ್ಟರ್ ಆಗಿದ್ದಾರೆ, ವಿದ್ಯಾರ್ಥಿ ಮಿಲಿಟರಿಯಲ್ಲಿ ಸೇವೆ ಸರ್ ಸಲ್ಲಿಸಿದ್ದಾರೆ ಸೈನಿಕರಾಗಿ. ಅದೇ ಅಲ್ಲದೆ ಇಂಜಿನಿಯರ್ಗಳು ಕೂಡ ಆಗಿದ್ದಾರೆ. ಕನ್ನಡ ಶಾಲೆಯಲ್ಲಿ ಕಲಿತು ಅನೇಕ ವಿದ್ಯಾರ್ಥಿಗಳು ಇಲ್ಲಿಂದ ನಮ್ಮ ಗ್ರಾಮಕ್ಕೆ ಕೀರ್ತಿಯನ್ನು ತರುವಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ ಸರ್.
ಸರ್, ಈಗ ಈ ಕಾರ್ಯಕ್ರಮದ ಅಂಗವಾಗಿ ತಾವು ಏನೆಲ್ಲ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀರಿ?
ಸರ್, ನಾವೆಲ್ಲರೂ ಕೂಡಿ ಈಗ ಊರಿನ ಗ್ರಾಮಸ್ಥರು ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಎಸ್ ಡಿ ಎಮ್ ಸಿ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಗುರುಗಳು ಮೇನ್ ಎಲ್ಲರೂ ಕೂಡಿಕೊಂಡು ನಾವೆಲ್ಲರೂ ಕೂಡಿ ಈ ಶಾಲೆಯನ್ನು ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕು. ಮತ್ತು ಈ ಶಾಲೆಯಲ್ಲಿ ಈಗ ಎರಡು ಸಾವಿರ ಐದರಲ್ಲಿ ಒಂದು ಭವ್ಯವಾದ ಒಂದು ನಮ್ಮ ಇಡೀ ದೇಶಕ್ಕೆ ಮಾದರಿಯಾದಂಥ ಒಂದು ಭವ್ಯವಾದ ಪಾರ್ಶ್ವನಾಥ ಮೂರ್ತಿ ಸಿಕ್ಕಿದೆ. ಇದು ಒಂದು ಪುಣ್ಯಕ್ಷೇತ್ರವಾಗಿ ಪರಿಗಣಿಸಿದೆ. ಈ ಶಾಲೆಯಿಂದ ಪ್ರತಿಯೊಂದು ಕನ್ನಡ ಶಾಲೆಗೂ ಕೂಡ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಸರ್ಕಾರ ಒಂದು ಅನುದಾನವನ್ನು ಕೂಡ ಕೊಡಬೇಕು. ಮತ್ತು ಸರ್ಕಾರಗಳು ಈ ಶಾಲೆಗಳನ್ನು ಉಳಿಸಲಿಕ್ಕೆ, ಕನ್ನಡ ಶಾಲೆಯನ್ನು ಉಳಿಸಲಿಕ್ಕೆ ಒಂದು ನಮಗೆ ಒಂದು ಶಾಲೆಗೆ ಸರ್ಕಾರಕ್ಕೆ ಒಂದು ಇದು ಒಂದು ನಾವು ಮಾದರಿ ಆಗಬೇಕಂತೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಸರ್.
ಧನ್ಯವಾದಗಳು.
ನಮಸ್ಕಾರ ಸರ್.
ಈಗ ನಮ್ಮ ಜೊತೆ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ
ಸಂಗೊಳ್ಳಿ ಸರ್,
ಸಂಗೊಳ್ಳಿ.
ಸಂಗೊಳ್ಳಿ ಸರ್ ಇದ್ದಾರೆ. ಅವರು ಕೂಡ ಈ ತಮ್ಮ ಅನಿಸಿಕೆಗಳನ್ನ ಯಾವ ರೀತಿ ಸರ್ಕಾರಿ ಶಾಲೆಗಳನ್ನು ಉಳಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಈ ಮೂಲಕ ಹೇಳ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ಮೊದಲು
ತಾವು ಈಗ ಪ್ರಾಥಮಿಕ ಒಂದು ಶಾಲೆಯಲ್ಲಿ ಎಷ್ಟು ವರ್ಷದಿಂದ ಶಿಕ್ಷಕರಾಗಿ ಪ್ರೌಢ ಇದು ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ?
ನಾನು ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಒಂದು ಮೂರು ನಾಲ್ಕು ವರ್ಷಗಳ ಆ, ವರೆಗೆ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಎಷ್ಟು ಜನ ವಿದ್ಯಾರ್ಥಿಗಳು ಅದಾರೆ?
ಆ, ಈ ವರ್ಷ ನಮ್ಮ ಮುನ್- ಮುಂಚಿತವಾಗಿ ನಮಗೆ ಒಂದು ನೂರ ಹತ್ತು ಸ್ಟ್ರೆಂತ್ ಇತ್ತು ಇಲ್ಲಿ. ಇವಾಗ ಏನೋ ಒಂದು ಕಾರಣಾಂತರದಿಂದಾಗಿ ಇಲ್ಲಿ ಕರೋನಾ ಒಂದು ಟೈಮ್ದಲ್ಲಿ ಒಂದು ನೂರ ಹತ್ತಿತ್ತು. ಅದರ ನಂತರವಾಗಿ ಆ, ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿ ಈ ವರ್ಷ ಒಂದು ಎಪ್ಪತ್ತಾರು ಮಕ್ಕಳಿದ್ದಾರೆ ನಮ್ಮಲ್ಲಿ.
ಎಪ್ಪತ್ತಾರು ಜನ.
ಎಪ್ಪತ್ತಾರು ಜನ ವಿದ್ಯಾರ್ಥಿಗಳು.
ಸರ್, ಈಗ ಸರ್ಕಾರಿ ಶಾಲೆಗಳಲ್ಲಿ ಇದೇನು ಈಗ ಪ್ರವೇಶಾತಿ ಏನು ಕಡಿಮೆ ಆಗ್ತಾ ಇದೆ, ಇದಕ್ಕೆ ಏನ್ ಕಾರಣ ಇರ್ಬೋದು?
ಇದೇನು ಕಾರಣ ಅಂತಂತಂದ್ರೆ ನಮ್ಮಲ್ಲಿ ಗೌರ್ಮೆಂಟ್ ಶಾಲೆಗಳಿಂದ ಏನು ಕ ಆ, ಕಡಿಮೆ ಆಗ್ತಾ ಇಲ್ಲ. ಯಾಕಂತಂದ್ರೆ ನಮ್ಮಲ್ಲಿ ಇವಾಗ ಮೊದಲಿಂದ ಆದ್ರೂ ಆಯ್ತು, ಇವಾಗ ಆದ್ರೂ ಆಯ್ತು, ಎಲ್ಲ ಗ್ರಾಜುಯೇಟ್ ಆಗಲಿ ಉತ್ತಮವಾದಂತಹ ಒಂದು ಆ, ಶಿಕ್ಷಣ ಮತ್ತು ಮಾರ್ಗದರ್ಶನ ಮತ್ತು ಆ, ತರಬೇತಿಗಳನ್ನ ಪಡೆದು ಬಂದಂತಹ ಎಲ್ಲಾ ಶಿಕ್ಷಕರು ಇದ್ದಾರೆ. ಬಟ್ ಏನಂತಂತಂದ್ರೆ ಜನರಲ್ಲಿ ಆ, ಹಳ್ಳಿಗಳಲ್ಲಾಯ್ತು, ಸಿಟಿಗಳಲ್ಲಾಯ್ತು, ಕಾನ್ವೆಂಟ್ ಹಾವಳಿಗಳ ಒಂದು ಜಾಸ್ತಿ ಆದಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ಕಡಿಮೆ ಆಗ್ತಾ ಇದೆ, ಮತ್ತೇನೇ ಇಲ್ಲ. ಇಲ್ಲಿ ಅಂತಂದ್ರೆ ಶಿಕ್ಷಣ ಉತ್ತಮವಾದಂತಹ ಗುಣಮಟ್ಟವಾದಂತಹ ಶಿಕ್ಷಣ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇದೆ. ಅಂತಹ ಶಿಕ್ಷಕರು ನಾವು ಕೂಡ ಇದ್ದೇವೆ ಇಲ್ಲಿ.
ಇಲ್ಲಿ ಸ್ಕೋಪ್ ಸಿಗಾಯ್ತು.
ಸರ್, ಒಟ್ಟಾರೆ ಹೇಳ್ಬೇಕಂತಂದ್ರೆ ಇವತ್ತು ಪ್ರ ಪ್ರಧಾನ ಗುರು ಹೇಳುವಂತ ರೀತಿಯಲ್ಲಿ ಸಾಕಷ್ಟು ಸರ್ಕಾರ ಸೌಲಭ್ಯಗಳನ್ನು ಒದಗಿಸ್ತಾ ಇದೆ. ಅದರ ಜಾಗೃತಿ ಮತ್ತು ಒಂದು ಅಜ್ಞಾತ ಪ್ರಜ್ಞೆಗೆ ಇವತ್ತು ಏನು ನಾ ಈ ಈ ಪಾಲಕರಲ್ಲಿ ಕಾಡ್ತಾ ಇರೋದ್ರಿಂದ ಅವರು ಕಾನ್ವೆಂಟನ್ನ ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದಾರೆ. ಆದರೆ ಯಾವುದೇ ರೀತಿ ಕುಂದುಕೊರತೆಗಳು ಅಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಇಲ್ಲ. ಈ ಸರ್ಕಾರಿ ಶಾಲೆಯ ಪ್ರಯೋಜನವನ್ನು ಪಡೆದುಕೊಂಡಂತ ವಿದ್ಯಾರ್ಥಿಗಳು ಇವತ್ತ ಉನ್ನತ ವ್ಯಾಸಂಗವನ್ನು ಮುಗಿಸಿ ತಮ್ಮ ಜೀವನವನ್ನು ಅತ್ಯಂತ ಉನ್ನತ ಮಟ್ಟದಲ್ಲಿ ನಿರ್ವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಂತ ಹೇಳಿ ನಮ್ಮ ಈ ಎಪಿಸೋಡ್ಗೆ ವಿದಾಯವನ್ನ ಹೇಳ್ತಾ ಇದ್ದೀನಿ.